2019ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರ ಅಲೆ ಜೋರಾಗಿರುವಂತಹ ಕಾರಣಕ್ಕೋಸ್ಕರ 25 ಸೀಟನ್ನ ಗೆದ್ದಿದ್ವಿ ಅಂತ ಬಿಜೆಪಿ ಸರ್ಕಾರ ಹೇಳ್ತಾ ಇತ್ತು. ಈ ಕಾರಣಕ್ಕೋಸ್ಕರ ಈಗ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಶತಾಯ ಗತಾಯ ಕಾಂಗ್ರೆಸ್ನವರು 20 ಕ್ಷೇತ್ರನಾದ್ರೂ ನಾವು ಗೆದ್ದೇ ಗೆಲ್ತೀವಿ ಅಂತ ಪಣ ತೊಟ್ಟು ಕುಳಿತಿದ್ದಾರೆ. ಖರ್ಗೆ ಅವರು ಹೇಳಿದ ಹಾಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ ಹಾಗೆ, ಹಾಗೆ ರಾಹುಲ್ ಗಾಂಧಿ ಅವರು ಹೇಳಿದ ಹಾಗೆ 28 ಕ್ಷೇತ್ರಕ್ಕೂ ನಮ್ಮ ಟಾರ್ಗೆಟ್ ಇದೆ, ಆದರೆ 20 ಕ್ಷೇತ್ರವನ್ನ ಪಕ್ಕಾ ಗೆಲ್ತೀವಿ ಅಂತ ಶತಸಿದ್ಧವಾಗಿ ಹೇಳ್ತಾ ಇದ್ದಾರೆ. ಶತಾಯ ಗತಾಯ 20 ಕ್ಷೇತ್ರವನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇನ್ನೊಂದು ವಿಚಾರ ಹೇಳಬೇಕು ಅಂತಂದ್ರೆ, ಮೋದಿಯವರ ವಿಚಾರ ಬರೋದಾದ್ರೆ ಕೇಸರಿ ಅಲೆ ಜೋರಾಗಿ ಬೀಸುತ್ತಿದೆ ಅಂತ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಅಬುಧಾಬಿಯಲ್ಲಿ ಹಿಂದೂ ದೇವಸ್ಥಾನ, ಹಾಗೆ ಇನ್ನೊಂದು ವಿಚಾರ ಹೇಳಬೇಕು ಅಂತಂದ್ರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಲಲ್ಲನ ಮೂರ್ತಿ ಪ್ರತಿಷ್ಠಾಪನೆ, ಕೇಸರಿ ಅಲೆ ಜೋರಾಗಿ ಬೀಸುತ್ತಿರೋದ್ರಿಂದ ಕಾಂಗ್ರೆಸ್ಗೆ ಕಷ್ಟ ಆಗುವಂತಹ ಸಾಧ್ಯತೆಗಳು ಎದ್ದು ಕಾಣ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗಟ್ಟಿಯಾಗಿ ಬೇರೂರಿ ನಿಂತಿದೆ. ಈ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಕರ್ನಾಟಕದಲ್ಲಿ ಹೇಗಾದ್ರೂ 20 ಸೀಟನ್ನ ತೆಗೆದುಕೊಂಡು ಬರಲೇಬೇಕು ಈ ಲೋಕಸಭಾ ಚುನಾವಣೆಯಲ್ಲಿ ಅಂತ ಶತಾಯಗತಾಯ ಪ್ರಯತ್ನವನ್ನ ಮಾಡ್ತಾ ಇದೆ. ಉತ್ತರದಲ್ಲಿ ಅಂದ್ರೆ ಉತ್ತರ ಭಾರತದಲ್ಲಿ ಮೋದಿಯವರ ಪ್ರಭಾವ ಜಾಸ್ತಿ ಇರೋ ಕಾರಣ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಶತಾಯಗತಾಯ 20 ಸೀಟ್ ಗೆಲ್ಲಲೇಬೇಕು ಅಂತ ಕೂತ್ಕೊಂಡಿದೆ. ವಿಧಾನಸಭಾ ಎಲೆಕ್ಷನ್ ನಲ್ಲಿ ಕೂಡ ಬಿಜೆಪಿಯವರು ಮೋದಿ ಅಲೆ ಚೆನ್ನಾಗಿದೆ, ವಿಧಾನಸಭಾ ಎಲೆಕ್ಷನ್ ಅನ್ನ ನಾವು ಗೆಲ್ತೀವಿ ಅನ್ನುವಂತಹ ಒಂದು ಥಿಂಕಲ್ಲಿದ್ರು, ಯೋಚನೆಯಲ್ಲಿದ್ರು. ಅದು ಈಗ ಉಲ್ಟಾ ಪಲ್ಟಾ ಆಗಿತ್ತು. ಕಾಂಗ್ರೆಸ್ನವರು DK Shivakumar ಆಗಿರ್ಬೋದು, siddaramaiah ಅವರಾಗಿರ್ಬೋದು, ಕಾಂಗ್ರೆಸ್ನ ಹೈಕಮಾಂಡ್ ಆಗಿರ್ಬೋದು, ಒಂದೊಳ್ಳೆ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದೆ. ಆ ವಿಚಾರಕ್ಕೋಸ್ಕರ ವಿಧಾನಸಭಾ ಎಲೆಕ್ಷನ್ ಅನ್ನ ಕಾಂಗ್ರೆಸ್ನವರು ಗೆದ್ಕೊಂಡ್ರು. ಹಾಗೆ ಈಗ ಲೋಕಸಭಾ ಎಲೆಕ್ಷನ್ ಬರುತ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಏನು ವಿಧಾನಸಭಾದಲ್ಲಿ ಇರುವ ಐಡಿಯಾವನ್ನ ಮಾಡಿದ್ರಲ್ಲ, ಅದೇ ಐಡಿಯಾವನ್ನ ಈಗ ಮತ್ತೆ ಲೋಕಸಭಾ ಎಲೆಕ್ಷನ್ ನಲ್ಲೂ ಅದೇ ಐಡಿಯಾವನ್ನ ಮಾಡೋಕೆ ಕಾಂಗ್ರೆಸ್ ಥಿಂಕ್ ಅನ್ನ ಮಾಡಿದೆ. ಆ ಐಡಿಯಾ ಏನು ಅಂತಂದ್ರೆ ಅರ್ಧ ಅರ್ಧ ಹಂಚ್ಕೊಳ್ತಾ ಇದ್ದಾರೆ ಸಿಎಂ siddaramaiah ಅವರು, ಹಾಗೆ DCM DK Shivakumar ಅವರು ಅರ್ಧರ್ಧ ಜಿಲ್ಲೆಗಳನ್ನ ಹಂಚಿಕೊಳ್ತಾ ಇದ್ದಾರೆ. ಅಂದ್ರೆ ಕರ್ನಾಟಕದಲ್ಲಿರುವಂತಹ ಜಿಲ್ಲೆಗಳನ್ನ ಅರ್ಧ ಭಾಗವಾಗಿ ಹಂಚಿಕೆ ಮಾಡ್ಕೊಳ್ತಿದ್ದಾರೆ. ಅಲ್ಲಲ್ಲಿ ಪ್ರವಾಸವನ್ನ ಕೈಗೊಂಡು ಅಲ್ಲಿನ ಜನರ ಕಷ್ಟವನ್ನ ಹಾಗೆ ಸಮೀಕ್ಷೆಯನ್ನ ಮಾಡೋಕೆ ಹೊರಟಿದೆ. ಸಿಎಂ siddaramaiah ಅವರು 16 ಜಿಲ್ಲೆಗಳನ್ನ ತೆಗೆದುಕೊಂಡ್ರೆ, DCM DK Shivakumar ಅವರು 15 ಜಿಲ್ಲೆಗಳ ಪ್ರವಾಸವನ್ನ ಕೈಗೊಳ್ಳುವಂತಹ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ನಾವು ನೋಡೇ ಬಿಡೋಣ ಹೇಗೆ 20 ಕ್ಷೇತ್ರ ಗೆಲ್ಲೋದಿಲ್ಲ ಅಂತ.
ಅನ್ನೋ ಒಂದು ಕಾರಣವನ್ನ ಇಟ್ಕೊಂಡು, ಅನ್ನೋ ಒಂದು ಅಜೆಂಡಾವನ್ನ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದೆ. ಕಾಂಗ್ರೆಸ್ನವರು ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅತಿ ಶೀಘ್ರದಲ್ಲಿ ಪ್ರವಾಸವನ್ನ ಕೈಗೊಳ್ಳಬೇಕು ಅನ್ನುವಂತಹ ಥಿಂಕ್ ಅನ್ನ ಅಥವಾ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಮಾಸ್ಟರ್ ಪ್ಲಾನ್ ಅನ್ನ ಮಾಡಿ ಇಟ್ಕೊಂಡಿದ್ದಾರೆ. ವಿಧಾನಸಭಾ ಎಲೆಕ್ಷನ್ ನಲ್ಲಿ ಹೇಗೆ ಗೆದ್ರು, ಮೋದಿ ಅಲೆ ಇರ್ಬೇಕಾದ್ರೆ, ಕೇಸರಿ ಅಲೆ ಇರ್ಬೇಕಾದ್ರೆ ಹೇಗೆ ಗೆದ್ರು ಕಾಂಗ್ರೆಸ್ನವರು, ಹಾಗೆ ಈಗಲೂ ಕೂಡ ಲೋಕಸಭಾ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಒಂದು ಕೈಯನ್ನ ನೋಡೇ ಬಿಡೋಣ ಅಂತ ಹೇಳಿ 20 ಕ್ಷೇತ್ರಗಳ ಟಾರ್ಗೆಟ್ ಅನ್ನ ಮಾಡಿಕೊಂಡಿದೆ. ಇನ್ನೊಂದು ವಿಚಾರದ ಬಗ್ಗೆ ಮಾತನಾಡುವುದಾದ್ರೆ, ಬಿಜೆಪಿ RSS ನಲ್ಲಿರುವಂತಹ ಸಂಘ ಪರಿವಾರದವರನ್ನ ಅಭ್ಯರ್ಥಿಯನ್ನಾಗಿ ನಿಲ್ಲಿಸುವಂತಹ ಸ್ಕೆಚ್ ಕೂಡ ಹಾಕೊಂಡಿದೆ ಬಿಜೆಪಿ ಸರ್ಕಾರ. ಇದರ ಮಧ್ಯೆ ಕಾಂಗ್ರೆಸ್ನವರು 20 ಕ್ಷೇತ್ರಗಳನ್ನ ಗೆಲ್ಲುವಂತಹ ಭರವಸೆಯನ್ನ ಅಥವಾ ಹುರಿಪನ್ನ ಅಥವಾ ನಿಟ್ಟನ್ನ ಇಟ್ಕೊಂಡಿದ್ದಾರೆ. RSS ನ 3-4 ಅಭ್ಯರ್ಥಿಯನ್ನ, ಅಂದ್ರೆ RSS back ground ಇರುವಂತಹ 3-4 ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸುವುದಾಗಿ. ಯಾಕಂತಂದ್ರೆ ಹಿಂದುತ್ವ ಅಥವಾ ಕೇಸರಿಯ ಅಲೆ ಇದೆಯಲ್ಲ, ಅದು ಬರ್ತಾ ಇರುವಂತಹ ಕಾರಣಕ್ಕೋಸ್ಕರ RSS ನಲ್ಲಿ ಬ್ಯಾಕ್ ಗ್ರೌಂಡ್ ಇಟ್ಕೊಂಡಿರುವಂತಹ RSS ನ ಬ್ಯಾಕ್ ಗ್ರೌಂಡ್ ಇಂದ ಬಂದಂತಹ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸೋದು ಅಂತ ಬಿಜೆಪಿ ಸ್ಕೆಚ್ ಮಾಡಿಟ್ಕೊಂಡಿದೆ. ಆ ಸ್ಕೆಚ್ಗೆ, ಆ ತಂತ್ರಕ್ಕೆ ಪ್ರತಿತಂತ್ರವಾಗಿ ಕಾಂಗ್ರೆಸ್ನವರು Siddaramaiah ಆಗಿರ್ಬೋದು, DK Shivakumar ಆಗಿರ್ಬೋದು, ಕರ್ನಾಟಕ ರಾಜ್ಯವನ್ನ ಅರ್ಧರ್ಧ ಜಿಲ್ಲೆಗಳನ್ನ ಹಂಚಿಕೊಂಡಿದ್ದಾರೆ. ಅಲ್ಲಿ ಹೋಗಿ ಪ್ರಜೆಗಳ ಮಾತನ್ನ ಕೇಳೋದು, ಮತದಾರರನ್ನ ನೋಡೋದು, ಅವ್ರಿಗೆ ಏನ್ ಕಷ್ಟ ಆಗ್ತಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದು, ಹಾಗೆ ಒಂದು ಸಣ್ಣ ಸರ್ವೆಯನ್ನ ಮಾಡ್ಕೊಂಡು ಬರುವಂತಹ ಪ್ರಯತ್ನವನ್ನ ಅಥವಾ ಆ ಒಂದು ಉಪಾಯವನ್ನ ಇಟ್ಕೊಂಡಿದೆ. ತಂತ್ರಕ್ಕೆ ಪ್ರತಿತಂತ್ರವನ್ನ ಹೂಡಿದೆ ಕಾಂಗ್ರೆಸ್ ಸರ್ಕಾರ. ಕಾದು ನೋಡ್ಬೇಕಾಗಿದೆ ಲೋಕಸಭಾ ಎಲೆಕ್ಷನ್ ನಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ಲಲ್ಲ ಅಂತ. ನಿಮ್ಗೇನ್ ಅನ್ಸುತ್ತೆ ವೀಕ್ಷಕರೇ? ಪ್ರಧಾನಿ ಯಾರಾದ್ರೆ ಉತ್ತಮ, ರಾಹುಲ್ ಗಾಂಧಿ ಅವರ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಥವಾ ಮೋದಿಜಿ ಅವರು? ಯಾರು ಆಗ್ಬೇಕು ಪ್ರಧಾನಿ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion TV Kannada.